ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ನೀವೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂಥ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕೋದಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ. ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಅಂದಾಗ ಆ ದೇವರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭೌತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ಹಿಂಗಿರುವಂತ ಒಂದು ಹೊತ್ತಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕಥೆಗಳನ್ನು ಕಟ್ತೀವಿ, ತಿನ್ನಾಕ ಕೆಂಡ ಕೊಡ್ತೀವಿ, ಕುಡಿಯಾಕ ಹೆಂಡನೂ ಕೊಡ್ತೀವಿ. ಪ್ರಸಂಗ ಬಿದ್ರ ನಿಮ್ಮ ಮಕ್ಕಳದ ಮಲ್ಕೊಳಕ್ ಒಂದು ಹೆಣ್ಣು ಕೊಡ್ತೀವಿ. ಯಾವ ಅಂದ್ರೆ ಮಾಡಿ ಹೊರತು ಕೂತೀವಿ. ಆಮೇಲೆ ಒಂದಲ್ಲ ಎರಡಲ್ಲ, 5, 5, 5, 5, 5, 5, 5 ವರ್ಷ ಗುಂತೀವಿ, ಗುಮ್ಮಿಸ್ಕೊಳ್ಳಾಕಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಆದ್ರೆ ಪಕ್ಕದಲ್ಲಿರೋನು ಹೇಳಲ್ಲ, ಹೇಳಿದ್ರು ಬುದ್ಧಿ ಅವನ ಹತ್ರ ಇರಲ್ಲ. ಯಾಕಂದ್ರೆ ಎಲ್ಲರೂ ಬಿಜಿ. ನಮ್ಗ ಹೆಚ್ಚಾಗತ್ತೆ ಊರು ಹೇಳ್ತಾವ್ರಪ್ಪ. ನೀವು ಬದಲಾಗಂಗಿಲ್ಲ, ಬದಲಾಗಲಿಕ್ಕೆ ನಮ್ಮಂತ ಬರಂಗಿಲ್ಲ, ಬಿಡೋದಕ್ಕೆ ಚಾನ್ಸ್ ಇಲ್ಲ. ಅಷ್ಟೇ ಅಲ್ಲ, ಒಬ್ಬ ಪಾನ್ ಶಾಪ್ ಹಾಕಿದವನು ಬೇಕಾಗೋದ್ರೊಳಗೆ 100 ಇದ್ದಿದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ಯಾರು ಆಸೆ ಪಡುತ್ತಪ್ಪ? ಭೂಮಿ ಮೇಲೆ ಬೀಜ ಬಿತ್ತಿದ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಚುನಾವಣೆಯಲ್ಲಿ ಇದೇ ನಿಮ್ಮ ಮುಸುಡಿನ ನಂಬ್ಕೊಂಡು ಹೋಟಿಗೆ ಸಾವಿರ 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 ಹಂಚಿದ್ರಲ್ಲ, ಹೆಂಗ್ ತೆಗಿಬೇಕ್ರಪ್ಪ, ಹೆಂಗ್ ತೆಗಿಬೇಕು? ಒಂದು ಕುರಿಯ ಬೆಲೆ 20,000, ಒಂದು ಕತ್ತೆಯ ಬೆಲೆ 15,000, ಒಂದು ಜಾತಿಯ ನಾಯಿ ಬೆಲೆ 10,000, ನಿಮ್ಮ ಒಂದೇ ಒಂದು ಮತದ ಬೆಲೆ ಒಂದೇ ಒಂದು ಸಾವಿರ. ಅಂದ್ರೆ ಇದು 5 ವರ್ಷದ ರಾಜಕೀಯ. 5 ವರ್ಷಕ್ಕೆ 18.
125 ದಿನಗಳು ಮಾತ್ರ. 18 25 ದಿನಗಳ ದಾಖಲೆ ಹೊಡೆದು ನೋಡಿದ್ರೆ 1,000 ರೂಪಾಯಿ ಒಂದು ದಿನದ ಪೇಮೆಂಟ್ ಬರೀ 54 ಪೈಸೆ ಮಾತ್ರ. ಒಬ್ಬ ಭಿಕ್ಷುಕ ಇವತ್ತೇನು ಇಲ್ಲ ಅಂದ್ರೆ 200 ಸಂಪಾದನೆ ಮಾಡ್ತಾನೆ. ಏ ತಮ್ಮ, ಆ ಭಿಕ್ಷುಕನಿಗಿರೋ ಬೆಲೆ ನಿನಗಿಲ್ಲಲ್ಲೇ ತಮ್ಮ. ನಾ ಮಾತಾಡೋದು ಸ್ವಲ್ಪ ಬಿರುಸನಿಸ್ತೈತಿ, ಆದ್ರ ಅದ್ಯಾವತ್ತಿದ್ರು ಕರೆನೇ ಇರ್ತೈತಿ. ಇರೋಕ ಬೇಕು. ದುಡ್ಡಿನಾಗ ದೊಡ್ಡವ ಶ್ರೀಕಾಂತ್ ಗೌಡ, ಸೊಕ್ಕಿನಾಗ ದೊಡ್ಡವ ಶ್ರೀಕಾಂತ್ ಗೌಡ, ದೌಲತ್ನಾಗ ದೊಡ್ಡವ ಶ್ರೀಕಾಂತ್ ಗೌಡ. ಹುಟ್ಟುವಾಗ ತಾಯಿ ಗರ್ಭದಿಂದ ಹೊರಗೆ ಬರಬೇಕಾದ್ರೆ ಪ್ರಯಾಣ ಮುಂದಿಟ್ಕೊಂಡು ಹುಟ್ಟಿದವನೇ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡನಿಗೆ ಬ್ಯಾಟ್ ಮಾಡ್ತೀವಲ್ಲೋ ಧರ್ಮ ಧರ್ಮ. ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ನಿಂತು ಕೈ ಒಡ್ಡಿ ಕೇಳೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ಈ ಶ್ರೀಕಾಂತ್ ಗೌಡನನ್ನು ಎದುರು ಹಾಕೋಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡಬೇಕಾಗಿತ್ತು. ಇವನು ಶಕುನಿ ಕುಲದವ ಅಂತ ಕೈಯಿಂದಾಗದೆ ಹೋದ್ರು ತಲೆಯಿಂದಾದ್ರೂ ಮಾಡೇ ತೀರ್ತಾನ ಅಂತ. ನಾನು ಬೇರೆ, ನನ್ನ ಸ್ಟೈಲ ಬೇರೆ. ಅಲ್ಲ, ಈ ಹಲ್ಕಡ್ ಕುಲಕರ್ಣಿ ಒಂದು ಎಲ್ಲ ಹೋಗಿರ್ತಾನೆ ಇವನು. ಟೈಮ್ ಸರಿಯಾಗಿ ಮನೆಗೆ ಬರಂಗಿಲ್ಲ, ನನಗೆ ಬೇಕಾದಾಗ ಇರಂಗಿಲ್ಲ. ಬರ್ಲಿ ಮಗ ಇವತ್ತು ಕುಂಬರ್ಕೆ ತಾರ್ ಕಂಬ ಅಂತ ನಾನು. ಯಾಕಲೆ ಏನಾತ?
ಆ ಧರ್ಮ್ಯ ಗುಮ್ಮಿ ಕಳ್ಸೇನ್ರಿ.
ಯಾಕಲೆ ಎದ್ರ ಸಲುವಾಗಿ?
ಅದರ್ಲೆ ನಮ್ಮ ಆಳುಗಳು ಏನೋ ಕಾರಬಾರ ಮಾಡ್ಯಾವತ್ರಿ.
ಏನ್ ಮಾಡ್ಯಾರ?
ಕುಡಿದು ಗಿಡದ ಬಡ್ಡ ಮಕ್ಕೊಂಡಾವತ್ರಿ, ದನ ಅವ್ರ ಹೊಲ್ನಾಗ ಹೊಕ್ಕೊಂಡಾವತ್ರಿ, ಬೆಳೆ ಎಲ್ಲ ನುಂಗ್ಯಾವತ್ರಿ. ಅದಕ್ಕ ಆ ಧರ್ಮ್ಯ ನನ್ನ ಗುಮ್ಮಿ ಕಳ್ಸ್ಯಾನ್ರಿ.
ಎಷ್ಟೇನಾ? ಗೌಡ್ರ ದೂರ ಹೊತ್ತು ಮೇಯ್ತೀವಿ, ಗೌಡ್ರ ದನ ಆಟ ಮಂದಿ ಹೊಲ ಹಾಕು ಮೇಯ್ತೀವಿ. ಏನಾಗೋದೈತಿ?
ಹೌದು ಬಿಡ್ರಿ. ಆ ಧರ್ಮ ಏನಂದ ಗೊತ್ತೇನ್ರಿ?
ಏನಂದ?
ಲೇ ಹಲ್ಕ ನನ್ನ ಮಗನ, ಲೇ ಲಪ್ಪಂಗ ನನ್ನ ಮಗನ, ಲೇ ಕಾಚಾರಕ ನನ್ನ ಮಗನ. ಅನ್ರಿ.
ಅಲ್ಲ, ಸೀದಾ ಬೇಯೋದು ಬೈತಿ, ನನಗ ಬೇಯ, ಮತ್ತೊಬ್ಬರ ಹೆಸರು ಹೇಳಿ ಬೇಯಕ್ ಹೋಗ್ಬೇಡ ಮತ್ತೆ ಹೇಳ್ತಾನೆ.
ನಿಮಗೆ ಹೆಂಗೆ ಬೇಕಾಕೈತ್ರಿ ಅನ್ನ ಹಾಕಿ ದನಿ ನೀವು. ಇನ್ನೂ ಏನೇನು ಅಂದ್ರಿ?
ಏನಂದಲೇ?
ನಾನು ಧೈರ್ಯ ಮಾಡಿ ಹೇಳ್ಬೇಕೇನ್ರಿ, ನಿನ್ನ ಪಾವರ್ ಇದ್ರ, ನಿನ್ನ ತುಂಡಿದ್ರ ನನ್ನ ಹೆಂಗ ಕೊಂಡಿಲ್ಲ ಬಂದು ನಮ್ಮ ಗೌರವ ಕೋಪ ಹೇಳಿದ್ರಿ.
ಅಲ್ಲದೆ ಹಾದಾಗಿನ ಜಗಳ ಹಾದಾಗ ಬಗೆಹರಿಸಿ ಬರ್ಬಾರ್ದ? ಹಾದಿಗೆ ಹೋಗೋದು ಯಾವತ್ತು ತನ್ನ ಮನೆ ಹಾಕ್ಸೋ ಅಲ್ಲೇ.
ಹಂಗಂಗ ಆಕತ್ರಿ, ಹಂಗಂಗ ಆಕತ್ರಿ. ನಿಮ್ಮ ಮರಿ ಹಾಳು ಮನುಷ್ಯ ನನಗ ಇಟ್ಟು ಉಳಿತೈತಂದ್ರ ನಿಮಗೆ
ಅಷ್ಟಕ್ಕೆಲ್ಲ ನನ್ನ ಮಗ ಶಟೆ ದಿನ ರೇಷನ್ ಅಂಗಡಿ ಮುಂದೆ ಪಾಳೆ ಹೆಚ್ಚಿ ಹಾಕಿ ತಿನ್ನೋ ಹಂಗ ಎಷ್ಟು ಸೊಕ್ಕಿರ್ಬೇಕಾದ್ರ ನಿನ್ ದಿನ ಬೆಳಗಾದ್ರೆ ಸೋನಾ ಮೊಸರು ಮಮ್ಮ ತಿನ್ನೋ ನಾನು.
ಹ್ಞೂನ್ರಿ.
ನನಗೆ ಎಷ್ಟು ಬೇಡ. ಆ ನನ್ನ ಮಗ ಪಾಪ ನಾನು ಕೇಳಿ ಮುಂದೆ ಸರಿಯಾದ ಉತ್ತರ ನಾನು ಕೊಟ್ಟು ಕಳಿಸ್ತೀನಿ. ನೀವು ಮೂರು ಮುಚ್ಕೊಂಡು
1 2 3.
ನಮಸ್ಕಾರ ರೀ ಧನ್ಯರಿಗೆ.
ಬರ್ಬೇಕು ಬರ್ಬೇಕು ಧರ್ಮಾಪುರ ಧರ್ಮನವರು. ಏನು ಈ ಬಡವ ನಿಮ್ ಕಡೆ ಬಂತಲ್ಲ ನಿಮ್ಮ ಪ್ರಯಾಣ? ಯಾಕಂದ್ರೆ ಊರಲ್ಲಿ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ? ಅಂತ ಸ್ವಾಭಿಮಾನದ ವ್ಯಕ್ತಿ ಶ್ರೀಕಾಂತ್ ಗೌಡನ ಮುಂದಾಗಿಲ್ಲ ತುಳಿತಾನ ಅಂದ್ರೆ ತಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಬಂದಿತ್ತೇನೋ ಅಂತ ಕೇಳಿದೆ. ಆಯ್ತು, ಬಂದ ಕಾರಣ
ಕಾರಣ ಐತ್ರಿ ಅದ. ಕಾರಣ ಇಲ್ಲಾರ್ದ ಯಾರ ಮನೆ ಹೊರಸಲ ತುಳಿಯಂಗಿಲ್ಲ ಈ ಧರ್ಮಣ್ಣ. ಈ ಮಾತು ನಿಮಗೂ ಗೊತ್ತೈತ್ರಿ. ಏನಿಲ್ರಿ ದನ್ಯರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ಕಬ್ಬಿನ ಪಡ ಎಲ್ಲ ಕೆಡವಿ ಬಹಳ ಲಾಸ್ ಮಾಡ್ಯಾರ.
ಹೌದಾ ಲೇಸಕ?
ಓರಿ
ಅಲ್ಲ, ಆಗ ಹೇಳಾಕ್ತಾರೆ ಒಂದಲ್ಲಿ ಈಗ ಪಾಪ ಧರ್ಮನ ಹೊಲದಾಗ ದನ ಹೋಗಿಸಿ ಕಬ್ಬೆಲ್ಲ ಬಾಗ್ ಮಾಡ್ಯಾರಂತ.
ಅದರಿ ಮೊನ್ನೆ ಇಲೆಕ್ಷನ್ ಸಿಕ್ಕಾಪಟ್ಟಿ ಸೀರೆ ಉಳ್ದತ್ರಲ್ಲ, ಅದು ನಮ್ಮ ಆಳುಗಳು ಮಾಡ್ಯಾವ. ನೂಲ್ ಹಂಗೆ ಕಂಟ ಮಟ ಬರ್ದಾವ್ರಿ, ಕೈಯಾಗ ಇಸ್ಪೇಟ್ ತಗೊಂಡವ್ರಿ, ಆಡ್ಕೋತ ಕೂತಾವ್ರಿ, ಅಲ್ಲಿ ನೀತಿ ಬಂದತ್ರಿ,
ಆಯ್ತು ಧರ್ಮನ, ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಇನ್ನೊಂದ್ಸರಿ ಧರ್ಮನ ಹೊಲದಾಗ ಹೋಗಿಸ್ಬೇಡ್ರಿ ಅಂತ ಹೇಳಿ.
ಅಂದ್ರೆ ಏನ್ರಿ ಗೌಡ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬೇಡ್ರಿ, ಮತ್ತೊಬ್ಬರ ಹೊಲ ಎಲ್ಲ ಹಾಳು ಮಾಡತ್ತನ್ರಿ.
ಅಂದ್ರೆ ಏನು ಧರ್ಮನ ಮಾಡುತ್ತಿರೋ ಮಾತು? ಈ ಊರ್ ಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿ ದಂಡ ಹಾಕಿಸ್ಬೇಕಲ್ಲ ಲೆಕ್ಕ ಇಲ್ಲ, ಹಾಕಿಸ್ಬಿಡು ಮತ್ತೆ ನಿಂದು ಒಂದು ಹಾಗೆ ಹೋಗ್ಬಿಡ್ಲಿ. ಯಾಕಂದ್ರೆ ಈ ಕಾನೂನು ಕಚೇರಿ ಅನ್ನೋದು ನಿಮ್ಮಂತ ಬಡ ಭಿಕಾರಿಗಳ ತರಪಲ್ಲಿ ಐತ್ ನೋಡು, ಯಾರೇನ್ ಮಾಡಕ್ ಬರಂಗಿಲ್ಲ.
ಛೇ ಛೇ ಛೇ, ನೋಡ್ರಿ ದನ್ಯಾರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ ಆಗೋದಿಲ್ರಿ. ನಿಮ್ಮ ಮನಿತನ ಎಂಥದ್ದು? ಸುತ್ತ 40 ಹಳ್ಳಿಗೆ ಬೇಕಾದಂತ ಮನಿತನ, ಅದು ದೊಡ್ಡ ಮನಿತನ. ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆ ಗುಣದವ್ರಿ ಅಪ್ಪ. ನಮ್ಮಂತ ಬಡವರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳಂದ ಜೋಪಾನ ಮಾಡ್ಯಾರ. ಇವತ್ತು ಅದ ಗುಣನ ನಿಮ್ಮಂತೆಲ್ಲ ಐತೆ ಅಂತ ಹೇಳಿ ನನ್ನ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಂಡು.
ಧರ್ಮಣ್ಣ, ನಮ್ಮಪ್ಪ ನಮ್ಮಜ್ಜ ಅವರೆಲ್ಲ ಹುಚ್ಚು ಸುಳಿ ಮಕ್ಕಳು. ಮಂದಿ ಹೊಟ್ಟೆ ಹುಟ್ಟಿದವ್ರನ್ನ ತಮ್ಮ ಹೊಟ್ಟೆ ಹುಟ್ಟಿದವ್ರು ಅಂತ ಗೊತ್ತಿದ್ರ, ಆದ್ರ ಯಾವ ಹಂಗಲ್ಲ. ನಮ್ ಹುಟ್ಟಿದ ನಮ್ಮ ಅನ್ಕೊಳಂಗಿಲ್ಲ, ಇನ್ನು ಮತ್ತೊಬ್ರು ಹುಟ್ಟಿದ ನಮ್ಮ ಅನ್ಕೊಳ್ಳೋಕೆ ಹೆಂಗ್ ಬರ್ತತ್ರಿ? ಅಲ್ಲ, ಒಂದ್ ವೇಳೆ ಅನ್ಕೊಂಡೆ ತಿಳ್ಕೊರಿ, ನಾಳೆ ಅಷ್ಟೇ ಪಾಲ ಕೇಳಿದ್ರೆ ಏನ್ ಮಾಡಕ್ ಬರ್ತದೆ?
ಹಂಗೆ ಅಂಗ್ರಿ ಅಪ್ಪ, ನಿಮ್ಮ ಆಸ್ತಿ ಒಳಗೆ ನಾವ್ ಯಾಕ್ರಿ ಅಪ್ಪ ಪಾಲ ಕೇಳೋನು? ನಂದು ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ. ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದು ಕೇಳ. ಛೇ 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 ಛೇ, ಪಾಪ ಬಾಳ.
ಅಲ್ಲ, ಏನ್ ಮಾಡಕತ್ತೀನಿ ನೋಡ್ದರ್ಮನ, ನೀನು ಕಾಲು ಬಿಟ್ಟು ಕಾಲು ಬಿಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಹಳ ಚಲೋ ಗೊತ್ತೈತಿ. ಆದ್ರ ಪರಿಹಾರ ಕೊಟ್ಟು ಕಳಿಸ್ತೀನಿ, ಆದ್ರ ಹಂಗ ಕೊಟ್ಟು ಕಳಿಸೋ ಅಭ್ಯಾಸ ನನಗಿಲ್ಲ. ಏನಾದ್ರೂ ಮುಗಿ ಇಟ್ಕೊಂಡು ಕೊಟ್ಟು ಕಳ್ಸೋ ಜಾತಿಗೆ ಸೇರಿದವ ನಾನು.
ಅಲ್ರಿ ದನರ, ನಿಮ್ಮಂತ ದೊಡ್ಡವ್ರ ಜೋಡಿ ಮುಯಿ ಕೂಡುವಂತದ್ದು ಈ ಬಡ ಪ್ರಾಣಿ ಅಂತೇಳಿ ಏನೈತ್ರಿ ಅಪ್ಪ?
ಆಯ್ತು ಧರ್ಮಣ್ಣ, ಆಯ್ತ. ಈ ಜಗತ್ತಿನಲ್ಲಿ ಯಾರೇ ಎಷ್ಟು ದೊಡ್ಡ ವ್ಯಕ್ತಿ ಇದ್ರು ಒಂದಲ್ಲ ಒಂದ್ ದಿವಸ ಮತ್ತೊಬ್ರ ಹತ್ರ ಕೈ ಒಡ್ಡಾಕಬೇಕ. ನನಗೆ ಬೇಕಾಗಿರೋ ವಸ್ತು ನಿಮ್ಮ ಹತ್ರ ಐತಿ, ನಿಮಗೆ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ. ಅದ್ರಾಗ ನೀವು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಎಲ್ಲ ಬಿಟ್ಟು ಮಾಡ್ಕೊಂಡ್ರೆ ನನಗೂ ಒಳ್ಳೇದಾಗತ್ತಿ, ನಿನಗೂ ಒಳ್ಳೇದಾಗತ್ತಿ.
ಅಲ್ರಿ ಅಪ್ಪ, ನುಕ್ಸಾನ್ ಆಗೈತಿ ಪರಿಹಾರ ಕೊಡ್ರಿ ಅಂದ್ರ ನೀವು ಅದಲ ಬದಲಿ ಅದು ಇದು ಹೇಳಾಕತ್ತೀರಿ. ನಂದಲ್ಲಕ್ಕೆ ಏನೈತ್ರಿ? ಅದೊಂದು 3 ಎಕರೆ ಹೊಲ ಐತ್ರಿ, ಅದೊಂದು ಮುರುಗ್ ಪತ್ರಾಸ್ ಮನಿ. ಇನ್ನು ನನ್ನ ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದಾನ್ರಿಪ್ಪ. ಅವನಿಗೇನ್ರ ದುಡ್ಡು ಬೇಕಾದ್ರೆ ನಾನ ದುಡಿದು ಕಳಿಸ್ಬೇಕ್ರಿ. ನಿಮ್ಮಂತ ಅವ್ರ ಜೋಡಿ ಮುಯಿ ಕೊಡುದು ನನ್ನಂತೇಳಿ ಏನ್ ಗೊತ್ತಾಗಲ್ರಿ. ನೋಡ್ರಿ ದನ್ಯಾರ, ಹಿಂಗ ಆಟು ಗಾಡಿ ಮೇಲೆ ದೀಪ ಇಟ್ಟಂಗ ಮಾತಾಡಿದ್ರೆ ನನಗೆ ತಿಳಿವಲ್ದು. ಸ್ವಲ್ಪ ತಿಳಿವಂಗ ಹೇಳಿಲ್ಲ, ತಿಳ್ಕೊಳ್ಳೋ ಶಕ್ತಿ ಐತಿ. ನೀವ್ ಹೇಳ್ರಿ ಸಾವುಕಾರ.
ಮುಚ್ಚ ಮುಚ್ಚಿ ಒಟ್ಟ ಮನುಷ್ಯ, ಅದಕ್ಕೆ ಏನ್ ತಿಂತೈತ್ರಿ? ತಿಳಿಸಿ ಹೇಳ್ರಿ.
ಅದನ್ನ ಬೇಡ್ರಿ.
ನೋಡಿದ್ರಮ್ಮ, ನಿನಗೆ ಕೈ ತುಂಬ ಹಣ ಕೊಟ್ಟು ಕಳಿಸ್ತೀನಿ. ನಿನ್ನ ತಮ್ಮನ ಒಳ್ಳೆ ಶಿಕ್ಷಣ.